ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ತಪ್ಪದ ಈರುಳ್ಳಿ ಕಣ್ಣೀರು. ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ನಿಗದಿಪಡಿಸಲು ಆಗ್ರಹಿಸಿ ರೈತರು ಡಿಸಿ ಕಚೇರಿ ಎದುರಿಗೆ ಈರುಳ್ಳಿ ಚೆಲ್ಲಿ ಪ್ರತಿಭಟನೆ ಮಾಡಿದ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಜಿಲ್ಲೆಯಲ್ಲಿ ಬರಗಾಲದಿಂದ ತತ್ತರಿಸಿರುವ ನಾವು ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಬೆಳೆದಿದ್ದೇವೆ. ಆದರೆ ಸರ್ಕಾರ ಈರುಳ್ಳಿಗೆ ಬೆಂಬಲ ಬೆಲೆ ನೀಡುತ್ತಿಲ್ಲ. ಪಕ್ಕದ ಬಾಗಲಕೋಟೆಯಲ್ಲಿ ಸರ್ಕಾರವೇ ಈರುಳ್ಳಿ ಖರೀದಿಸುತ್ತಿದ್ದು, ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಖರೀದಿಗೆ ಮುಂದಾಗಿಲ್ಲ. ಈ ಮೂಲಕ ಸರ್ಕಾರ ತಾರತಮ್ಯ ಮಾಡಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಈರುಳ್ಳಿಗೆ ಬೆಂಬಲ ಬೆಲೆ ನೀಡದ ಕೇಂದ್ರ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಶೋಷಣೆ ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ
ಎತ್ತಿ ಎತ್ತಿ ಸುರಿಬೇಕ.
ಸರ್ಕಾರವೇ ಈರುಳ್ಳಿಯನ್ನ, ಸರ್ಕಾರವೇ ಈರುಳ್ಳಿಯನ್ನು, ಸರ್ಕಾರವೇ ಈರುಳ್ಳಿಯನ್ನು.
ಚಾಲು ಮಾಡಿ ಸರ್. ಈಗ 5-6 ವರ್ಷ ಮಳೆ ಆಗಿಲ್ಲ, ಭೀಕರ ಬರಗಾಲ ಬಿದ್ದೈತಿ. ಉಳ್ಳಾಗಡ್ಡಿ ಹಚ್ಚಬೇಕಾದ್ರೆ ಒಂದು ಎಕರೆ ಕನಿಷ್ಠ ಪಕ್ಷ 30-40 ಸಾವಿರ ಗಟ್ಟಲೆ ಖರ್ಚಾಗ್ತದೆ ರೀ. ಆದರೆ ಅದ್ರ ಒಂದು ಕ್ವಿಂಟೋಲ್ಗೆ 200-500 ರೂಪಾಯಿ ತೊಗೊಳಕತ್ತಾರ. ಈ ರೈತರು ಏನು ಮಾಡ್ಬೇಕು ಇದನ್ನು? ಅದಕ್ಕೊಂದು ಬೆಂಬಲ ಬೆಲೆ ಕೊಡ್ಬೇಕಂತ ತಕ್ಷಣ ನಾ ಈ ಮಾಧ್ಯಮ ಮೂಲಕ ಹೇಳ್ತೀನಿ. ಆದರೂ ಇದು 8ನೇ ತಾರೀಕು ಏನು ಬಜೆಟ್ ಮಾಡ್ತಿರಲ್ರಿ, ಅದನ್ನು ರೈತರಿಗೆ ಅನುಕೂಲ ಆಗುವಂಥ ಬಜೆಟ್ ಮಾಡ್ಬೇಕಂತ ತಕ್ಷಣ ಈ ಮಾಧ್ಯಮ ಮೂಲಕ ನಾ ವಿನಂತಿ ಮೇರೆಗೆ ಕೇಳ್ತೇನೆ ರೀ.
ಏನು ತಂದು ಉಳ್ಳಾಗಡ್ಡಿ ಚೆಲ್ಲಿದ್ರಿ?
ಉಳ್ಳಾಗಡ್ಡಿ ನೋಡಿ ಸರ, ಉಳ್ಳಾಗಡ್ಡಿ ಬೆಳೆದೀವಿ ರೀ, ಆದರೂ ಅದನ್ನು ಯಾರೂ ತೊಗೊಳಕ್ಕೆ ತಯಾರಿಲ್ಲ ರೀ. ಎಲ್ಲ ಹೊಲ್ದಾಗೂ ಕೊಳತು ಬಿಟ್ಟವ್ರಿ. ಅದ್ರ ಸಲುವಾಗಿ ಅದಕ್ಕೊಂದು ಬೆಂಬಲ ಬೆಲೆ ಕೊಡ್ಬೇಕಂತೇಳಿ ನಾ ಮಾಧ್ಯಮ ಮೂಲಕ ಕೇಳ್ತೇನೆ ರೀ. ಇದಕ್ಕೆ ಸರ್ಕಾರ ಸ್ವಲ್ಪ ವಿಜಯಪುರ ಕಾರ್ಯದರ್ಶಿ ಇರ್ತೇನೆ.
ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ. 30ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ 2019ರ ಉದ್ಘಾಟನಾ ಸಮಾರಂಭವನ್ನು ಜಿಲ್ಲಾಧಿಕಾರಿಗಳಾದ ಶೆಟ್ಟಣ್ಣವರ್ ಹಾಗೂ ಎಸ್ಪಿ ಪ್ರಕಾಶ್ ನಿಕಮ್ ಚಾಲನೆ ನೀಡಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಾಮಫಲಕ ಹಿಡಿದು ಮೆರವಣಿಗೆ ಮೂಲಕ ಜಾಗೃತಿ ಮೂಡಿಸಿದರು.
ತಲೆಗೆ ಪೆಟ್ಟಾಗಿ ಸಾಯುತ್ತಿದ್ದಾರೆ. ಅತಿ ವೇಗ ತಿಥಿ ಬೇಗ. ಮೂರು ಜನ ದ್ವಿಚಕ್ರ. ರಸ್ತೆ ನಿಯಮಗಳನ್ನು ಪಾಲಿಸಿ, ನಿಯಮಗಳಿರುವುದು ನಮಗಾಗಿ, ಅದನ್ನು ಪಾಲಿಸೋಣ. ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಿ. ನಾವು ಬದುಕೋಣ.
ಎಲ್ಲ ಸ್ಕೂಲಿನ ಶಾಲಾ ಮಕ್ಕಳು ಸಹಿತ ಶಿಕ್ಷಕರು ಸಹಿತ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದ ಮೆರಗವನ್ನು ತಾವು ಹೆಚ್ಚಿಗೆ ಮಾಡಿದ್ದೀರಿ ಅನ್ನೋ ಹೇಳ್ತಾ ತಮಗೆಲ್ಲ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಶಿಸ್ತಿನ ಸಿಪಾಯಿಗಳು ಸಹಿತ ಬಂದಿದ್ದಾರೆ, ಅವರಿಗೂ ಸಹಿತ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲ ತರಹದ ಮೀಡಿಯಾ ವರ್ಗದವರು ಸಹಿತ ಬಂದಿದ್ದೀರಿ, ನಿಮಗೂ ಸಹಿತ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಸುಂದರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಈ ವಾರಾಂತ ಈ ವೀಕ್ ಡೇಸ್ ಅಲ್ಲಿ ಪ್ರತಿದಿನ ನಾವು ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಷ್ಟು ಜನಕ್ಕೆ ಬೈಕ್ ಓಡಿಸಲಿಕ್ಕೆ ಎಷ್ಟು ಜನಕ್ಕೆ ಗೊತ್ತು ಇಲ್ಲಿ? ಎಷ್ಟು ಜನ ಕಡೆ ಲೈಸೆನ್ಸ್ ಇದೆ ನೋಡಿ. ಈಗ ನಮ್ಮ ಪೂರ್ತಿ ದೇಶದಲ್ಲಿ ಎಲ್ಲರಿಗೂ ಏನ್ ಅನಿಸ್ತಾರೆ that murder cases ಬಹಳ ಆಗ್ತಾರೆ, ಜಾಸ್ತಿ ಜನ ಮರ್ಡರ್ ಕೇಸಸ್ ಅಲ್ಲಿ ಹೋಗ್ತಾರೆ, ಟೆರರಿಸ್ಟ್ ಅಟ್ಯಾಕ್ಸ್ ಅಲ್ಲಿ ಹೋಗ್ತಾರೆ. ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮ್ಯಾಕ್ಸಿಮಮ್ ಜನ ಡೆತ್ ಆಗಿರೋದು ನಮ್ದು ಇದು ಆಕ್ಸಿಡೆಂಟ್ ಕೇಸಸ್ ಅಲ್ಲಿ. ಈಗ ಲಾಸ್ಟ್ ಇಯರ್ ವಿಜಾಪುರ್ ಡಿಸ್ಟ್ರಿಕ್ಟ್ ಅಲ್ಲಿ 381 death ಆಗಿದೆ ರೋಡ್ ಆಕ್ಸಿಡೆಂಟ್ ಅಲ್ಲಿ. ನಾನು ಹೇಳ್ತಾ ಇದ್ದೀನಿ, at least 100 cases could have been avoided if they could have worn helmet. Helmet ನೀವು ಧರಿಸಿದ್ರೆ at least 100 cases could have been avoided. So ನಾನು ನೀವೆಲ್ಲ ಈಗ you are future of this nation, ನೀವೆಲ್ಲ ನೇಷನ್ ಭವಿಷ್ಯ ಇದ್ದೀರಾ.
ಈಗ ಯಾರು ಸತ್ತು ಹೋಗ್ತಾರೆ ಅದು ಪಾಪ ಅವ್ರದ್ದು ಲೈಫ್ ಮುಗುತ್ತೆ. ಬಟ್ ಯಾರು ಇಂಜರ್ಡ್ ಆಗ್ತಾರೆ, ಯಾರಿಗೆ ನಡ್ಕೊಳ್ಳೋಕೆ ಆಗಲ್ಲ, ಯಾರಿಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಆಗಲ್ಲ, ಯಾರಿಗೆ ಸ್ಪೈನಲ್ ಇಂಜುರಿ ಆಗ್ಬಿಡುತ್ತೆ, ಅವ್ರದ್ದು ಲೈಫ್ ಬಹಳ ಡಿಫಿಕಲ್ಟ್ ಇರುತ್ತೆ. ಅದು ಬಹಳ ಸಾಕಷ್ಟು ಎಕ್ಸಾಂಪಲ್ಸ್ ಇದ್ದಾರೆ. ಸೊ ನಾವು ನಿಮಗೆ ಎಲ್ಲಾಗೆ ಹೇಳ್ತಾ ಇದ್ದೀನಿ, ನೀವು ಪ್ಲೀಸ್ ದಯಮಾಡಿ ಹೆಲ್ಮೆಟ್ ಹಾಕ್ಲೇಬೇಕು, ಹೆಲ್ಮೆಟ್ ಹಾಕಬೇಕು, ಸೀಟ್ ಬೆಲ್ಟ್ ಹಾಕಬೇಕು, ರಸ್ತೆದು ಏನೇನು ಸಣ್ಣ ಪುಟ್ಟ ನಿಯಮಗಳು ಇದೆ ಎಲ್ಲದೂ ಪಾಲನೆ ಮಾಡಬೇಕು. ಇದು ನಿಮ್ಗೋಸ್ಕರ ಇದೆ. ಈಗ ನಾವು ಪೊಲೀಸ್ ಅವರು ಎಲ್ಲ ಫೈನ್ ಹಾಕ್ತಿದ್ರು ನಮಗೆ ಬಹಳ ಇಷ್ಟ ಆಗುತ್ತೆ, ನಮಗೆ ಬಹಳ ಹರ್ಷ ಆಗುತ್ತೆ, ಅದು ಏನೂ ಇಲ್ಲ, ನಮಗೆ ಕೂಡ ಪೇನ್ ಆಗುತ್ತೆ. It's for your safety. So ನಾನು ಅದೇ ನಿಮಗೆ ಎಲ್ಲರಿಗೂ ಅದೇ ಒಂದು ವಿನಂತಿ ಮಾಡ್ತೀನಿ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ವಿಜಾಪುರ ಸಿಟಿಯಲ್ಲಿ ಸಾಕಷ್ಟು ಚೇಂಜಸ್ ಇದ್ದಾರೆ. ಅದು ಒಂದು ಒನ್ ವೇ ನಾಳೆಯಿಂದ ಎನ್ಫೋರ್ಸ್ ಮಾಡ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಒಂದು ಫ್ರೀ ಲೆಫ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಹೆವಿ ವೆಹಿಕಲ್ದು ಕೂಡ ಕೆಲವು ಮೂವ್ಮೆಂಟ್ ರಿಸ್ಟ್ರಿಕ್ಷನ್ ಆಗುತ್ತೆ ವಿಜಾಪುರಲ್ಲಿ. ಸೊ ನೀವು ಎಲ್ಲರಿಗೂ ಇಲ್ಲಿ ಬಂದಿದ್ದೀರಾ, ಭಾಗವಹಿಸಿದ್ದೀರಾ, ಇವರಿಗೆ ನಾನು ಧನ್ಯವಾದಗಳು. ನಮ್ಮದು ಮೀಡಿಯಾ ಫ್ರೆಂಡ್ಸ್ಗೆ ಕೂಡ ಧನ್ಯವಾದ ಹೇಳಿ ನಮ್ಮದು ಎರಡು ಮಾತು ಮುಗಿಸ್ತೀನಿ. Thank you, thank you very much. ರಸ್ತೆ ಸುರಕ್ಷತಾ ಸಪ್ತಾಹ 4ನೇ ತಾರೀಕಿಂದ 11ನೇ ಫೆಬ್ರವರಿವರೆಗೆ ಇದು ರಸ್ತೆ ಸುರಕ್ಷತಾ ಆಲ್ ಓವರ್ ಇಂಡಿಯಾ ಅದು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ವಿಜಾಪುರಲ್ಲಿ ಇವತ್ತಿಂದ ಒಂದು ಸಿದ್ದೇಶ್ವರ ಗುಡಿಯಿಂದ ಗಾಂಧಿ ಚೌಕ್ವರೆಗೆ ಒಂದು ಜಾಥಾ ಮಾಡಿ ಅದು ಅವೇರ್ನೆಸ್, ಸಿಟಿ ಬೆಲ್ಟ್ ಆಗಲಿ ಹೆಲ್ಮೆಟ್ ಆಗಲಿ ಅದು ಅವೇರ್ನೆಸ್ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ನಮ್ಮದು ವಿಜಾಪುರ ಸಿಟಿಯಲ್ಲಿ ಕೆಲವು ಟ್ರಾಫಿಕ್ದು ಚೇಂಜಸ್ ಇದ್ದಾರೆ. ಇದು ಸಿದ್ದೇಶ್ವರ ಗುಡಿದು ಯಾವ ಪ್ಯಾರಲಲ್ ರೋಡ್ ಇದೆ ಅದು ಒನ್ ವೇ ಆಗ್ತಾರೆ. ಸಿದ್ದೇಶ್ವರ ಗುಡಿಯಿಂದ ಈ ಕಡೆ ಕೂಡ ಒಂದು ಒನ್ ವೇ ಆಗ್ತಾರೆ. ಆಮೇಲೆ ಕೆಲವು ಬಸ್ ಬೇ ಈಗ ಇದು ವಾಟರ್ ಟ್ಯಾಂಕ್ ಸರ್ಕಲ್ ಆಗಲಿ ಬೇರೆ ಬೇರೆ ಕಡೆ ಬಸ್ ನಿಂತಲಿಕ್ಕೆ ಬಸ್ ಬೇ ಕೂಡ ಶುರು ಆಗ್ತಾ ಇದ್ದಾರೆ. ಗಾಂಧಿ ಚೌಕ್ ಸರ್ಕಲಲ್ಲಿ ಒಂದು ಫ್ರೀ ಲೆಫ್ಟ್ ಶುರು ಆಗ್ತಾ ಇದ್ದಾರೆ. ಇದು ಸಣ್ಣ ಪುಟ್ಟ ನಮ್ಮದು ಟ್ರಾಫಿಕಲ್ಲಿ ಯಾವ್ಯಾವ ಚೇಂಜಸ್ ಇದೆ ಇವತ್ತು ಇದು ನಾಳೆಯಿಂದ. ಆಮೇಲೆ ಇದು ಹೆವಿ ವೆಹಿಕಲ್ಸ್ ನಮ್ಮದು ಮೇನ್ ಮಾರ್ಕೆಟಲ್ಲಿ ಇದು ಸಿದ್ದೇಶ್ವರ ಗುಡಿದು ಒಂದು ಮೇನ್ ಮಾರ್ಕೆಟ್ ಇದೆ, ಅಲ್ಲಿ ಎಲ್ಲ ಹೆವಿ ಟ್ರಕ್ಸ್ ಎಲ್ಲ ಬರ್ತಾರೆ. ಸೊ ಅದು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಅದು ಕೂಡ ನಾಳೆಯಿಂದ ಬ್ಯಾನ್ ಆಗ್ತಾರೆ. ಸೊ ಇದು ಟ್ರಾಫಿಕ್ದು ಕೆಲವು ಚೇಂಜಸ್ ನಮ್ಮ ಬಿಜಾಪುರ ಸಿಟಿಯಲ್ಲಿ ನಾಳೆಯಿಂದ ಮಾಡ್ತಾ ಇದ್ದೀನಿ. ಸೊ ಜನಗೆ ನಾನು ಅದೇ ಮಾಡ್ತೀನಿ, ಸ್ವಲ್ಪ ಸಹಕಾರ ಕೊಡಬೇಕು, ನನಗೆ ಕೂಡ ಕೋಆಪ್ರೇಷನ್ ಮಾಡಬೇಕು. ಅದೇ 1 ವೀಕ್ 7 ದಿವಸ. ಓಕೆ, 11 ತಾರೀಕು. Thank you.
ಸಚಿವ ಮನಗೂಳಿ ಅವರು ಮಾಧ್ಯಮದ ಮುಂದೆ ಫೆಬ್ರವರಿ 8ರ ಬಜೆಟ್ನಲ್ಲಿ ಜಿಲ್ಲೆಗೆ ಕೊಡುಗೆಗಳ ನಿರೀಕ್ಷೆಗಳಾದ ಹೊಸ ಇಂಡಸ್ಟ್ರಿ, ವಿಮಾನ ನಿಲ್ದಾಣ, ಮೂರನೇ ಹಂತದ ಕೃಷ್ಣಾ ಮೇಲ್ದಂಡೆ ಯೋಜನೆ, ನೀರಾವರಿಗೆ ಅನುದಾನ, ಕೃಷಿ ವಿಶ್ವವಿದ್ಯಾಲಯ ಉನ್ನತೀಕರಣ ಸೇರಿದಂತೆ ವಿವಿಧ ಬೇಡಿಕೆಯನ್ನ ಕುಮಾರಸ್ವಾಮಿ ಮುಂದಿಟ್ಟಿದ್ದೇವೆ. ಹೆಚ್ಚಿನ ಪ್ರಮಾಣದಲ್ಲಿ ಜಿಲ್ಲೆಗೆ ಕೊಡುಗೆ ದೊರೆಯಲಿದೆ ಎಂದು ಹೇಳಿದರು. ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಸುದ್ದಿಗೋಷ್ಠಿ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಎಂಸಿ ಮನಗೂಳಿ ಅವರು, ಮುಂದಿನ 5 ವರ್ಷಗಳವರೆಗೆ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ ಮುಂದುವರಿಯಲಿದ್ದಾರೆ. ಸರ್ಕಾರಕ್ಕೆ ಯಾವುದೇ ಧಕ್ಕೆ ಇಲ್ಲ, ಸರ್ಕಾರ ಸುಭದ್ರವಾಗಿದೆ ಎಂದರು.
ಜಿಲ್ಲಾ ಪಂಚಾಯತ್ ಇರ್ಬೋದು, ಇರ್ಬೋದು, ಶಾಸಕರು ಯಾವುದೇ 5 ವರ್ಷಕ್ಕೊಮ್ಮೆ ಮಾಡ್ತಕ್ಕಂಥ ಚುನಾವಣೆ ಇವತ್ತಿನ ದಿವಸ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನು ಕೆಲವೇ ದಿವಸದೊಳಗೆ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ಡಿಕ್ಲೇರ್ ಆಗುವಂಥ ಸಂಭವ. ಅದರ ಸಲುವಾಗಿ ನಾವು ಪೂರ್ವಭಾವಿ ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಬೇಕು. ಯಾಕಂದರೆ ಈಗಾಗಲೇ ನಾವು ಬೆಂಗಳೂರೊಳಗೆ ಸಮಾವೇಶ ಮಾಡೀವಿ, ತುಮಕೂರಾಗ ಮಾಡೀವಿ, ಎಲ್ಲ ಕಡೆ ಒಂದೊಂದು ಸಮಾವೇಶ ಮಾಡ್ಕೋತ ಬಂದೀವಿ. ನಾಳೆ 17ನೇ ತಾರೀಕು ಹುಬ್ಬಳ್ಳಿ ಒಳಗೆ ರೈತ ಸಮಾವೇಶ ಮಾಡ್ತೀವಿ. ಈಗ ನಾಳೆ 10ನೇ ತಾರೀಕಿಗೆ ಬಿಜಾಪುರದೊಳಗೆ SC ST ದೊಡ್ಡ ಪ್ರಮಾಣದ ರಾಜ್ಯ ಮಟ್ಟದ ಸಮಾವೇಶ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು, ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಆದೇಶ ಮಾಡಿದ ಕಾರಣ ನಾವಿಲ್ಲೇನದ ಎಲ್ಲ ಜಿಲ್ಲಾದೊಳಗೆ ಪೂರ್ವವಾಗಿ ಮೀಟಿಂಗ್ ಕರೆದು 4 ತಾಲೂಕು ಅಡ್ಡಾಡಿ 8 ಮತ್ಸರ ಕವರ್ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಅವರಿಗೇನದ ಈ ಕಾರ್ಯಕ್ರಮಕ್ಕೆ ಬರುವ 10ನೇ ತಾರೀಕು ಕಾರ್ಯಕ್ರಮ ಬಿಜಾಪುರಕ್ಕೆ ಬರುವ ಸಲುವಾಗಿ ಎಲ್ಲ ರೀತಿಯಿಂದ ಸಂಪನ್ಮೂಲಗಳನ್ನು ಇವತ್ತು ಅವರಿಗೆ ಬರ್ಲಿಕ್ಕೆ ವಾಹನ ಆಗಿರ್ಬೋದು, ಪೋಸ್ಟರ್ಸ, ಪಬ್ಲಿಸಿಟಿ, ಬ್ಯಾನರ್, ಧ್ವಜಗಳು ಎಲ್ಲ ರೀತಿಯಿಂದ ಸೌಲಭ್ಯವನ್ನು ನಾವು ಪಕ್ಷದಿಂದ ಒದಗಿಸಿ ಅವರನ್ನು ಕರೆಸುವಂಥ ವ್ಯವಸ್ಥೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂತ ನಾವು ಈಗಾಗಲೇ ಜಿಲ್ಲಾ ಆಫೀಸಿನೊಳಗೆ ಮೀಟಿಂಗ್ ಕರೆದು ನಾವು ನಿರ್ಧಾರ ಮಾಡಿದ ಮೇರೆಗೆ ಇವತ್ತಿನ ದಿವಸ ನಾವು ಮುದ್ದೇಬಿಹಾಳಕ್ಕೆ ಪಟ್ಟಣಕ್ಕೆ ನಾವು ಬಂದೀವಿ. ಇಲ್ಲಿ ಮುದ್ದೇಬಿಹಾಳದೊಳಗೂ ಕೂಡ ಅನೇಕ ರೀತಿಯಿಂದ ನಮ್ಮ ಪಕ್ಷದ ಕಾರ್ಯಕರ್ತರು ಈಗಾಗಲೇ ನಮ್ಮ ಜಿಲ್ಲಾ ಮೀಟಿಂಗ್ದೊಳಗೆ ಹೇಳ್ಯಾರ, ಇಲ್ಲಿ ಕನಿಷ್ಠ ಒಂದು 5,000 ಜನರನ್ನು ನಾವು ಕರ್ಕೊಂಡ್ಬರ್ತೀವಿ ಅನ್ನುವಂಥ ಮಾತನ್ನು ನಮ್ಗೆ ಮೀಟಿಂಗ್ದೊಳಗೆ ಹೇಳ್ಯಾರ. ಈ ನಮೂನಿ ನಾವು ಲೆಕ್ಕ ಹಾಕಿ ನೋಡಿದ್ರೆ ಎಲ್ಲ ಕಡೆ ಕೂರಿಸಿದ್ರೆ 1 ಲಕ್ಷ ಜನ ಕೂರಿಸ್ಬೇಕನ್ನೋದು ನಮ್ಮೆಲ್ಲ ಜಿಲ್ಲಾ ಅಧ್ಯಕ್ಷರದು ಮತ್ತು ಜಿಲ್ಲಾ ಪದಾಧಿಕಾರಿಗಳದು ಮತ್ತು MLA ದೇವಾನಂದ, ನಾನು ಉಸ್ತುವಾರಿ ಸಚಿವನಾದಂಥ ನಾವೆಲ್ಲರೂ ಕೂಡ ಮೀಟಿಂಗ್ದೊಳಗೆ ನಿರ್ಧಾರ ಮಾಡಿದ್ವಿ. ಅದೇ ಪ್ರಕಾರ ಕೆಲಸಗಳನ್ನು ಹಂಚಿಕೊಂಡ್ವಿ. ಒಂದೊಂದು ಕಮಿಟಿ ಮಾಡಿದ್ವಿ, ಒಟ್ಟು 10 ಕಮಿಟಿ ಮಾಡಿದ್ವಿ. 10 ಕಮಿಟಿಗಳ ಮುಖಾಂತರ ಅವ್ರವ್ರ ಜವಾಬ್ದಾರಿ ವಹಿಸಿ ಇವತ್ತೇನಾದ್ರು ಅವ್ರು ಕೆಲಸ ಮಾಡಬೇಕು. ಒಟ್ಟು ಇಡೀ ರಾಜ್ಯದಲ್ಲಿ SC ST ಸಮಾವೇಶ ಯಾರೂ ಹಿಂದೂ ಆಗಿರಬಾರ್ದು, ಮುಂದೂ ಆಗಿರಬಾರ್ದು ಅಂಥ ಒಂದು ಸಮಾವೇಶ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲ ಸನ್ನಿಹಿತರಾಗಿ ಕೆಲಸ ಮಾಡೋ ಸಲುವಾಗಿ ಪೂರ್ವಭಾವಿಯಾಗಿ ಮೀಟಿಂಗ್ ಮಾಡ್ಬೇಕಂತ ತಿಳ್ಕೊಂಡು ಮುದ್ದೇಬಿಹಾಳಕ್ಕೆ ಬಂದಿದ್ದಾರೆ.
ಕಾಂಗ್ರೆಸ್ನವ್ರು ಆಗ್ತಾರ.
ಅಂತ ದೇವೇಗೌಡರು, ಕುಮಾರಣ್ಣವರು SC ST candidate ನಮ್ಮ ಜಿಲ್ಲೆಗೆ ಬಿಟ್ಟು ಕೊಡ್ಬೇಕಂತ ಅವರು ಹೈಕಮಾಂಡು ಕೂಡ ಚರ್ಚೆ ಮಾಡ್ಯಾರ. ಅವ್ರು ಏನದ ಮಾಡೇ ತೀರ್ತಾರೆ. ನಾವು ಏನದ SC ST candidate ನಿಂದಿರ್ಸ್ಬೇಕಂತ ನಮ್ಮದು ಜಿಲ್ಲೆ ಎಲ್ಲರದು ಕೂಗು.
ಈಗ ಕಳೆದ ಎರಡು
ನಡೆಯುವುದು ಎಲ್ಲ ಕಡೆ ಅದ. ಅವ್ರು ಡೆಮ್ಮಿ ಕೊಡ್ಬೇಕಂತ ಇವ್ರ ಹತ್ತಾರ, ಇವ್ರು ಡೆಮ್ಮಿ ಅಂತ ಅವ್ರ ಹತ್ತಾರ. ಅದೇನು ಡೆಮ್ಮಿ ಏನು ಸಂಬಂಧ ಇಲ್ಲ. ನಾವೇನದ ನೇರವಾಗಿ ನಮ್ಮ ಕ್ಯಾಂಡಿಡೇಟ್ ನಿಂದಿರಿಸಿ ಆರಿಸ್ತರ್ಬೇಕನ್ನೋ ಗುರಿ ಇಟ್ಕೊಂಡು ನಾವು ಕೆಲಸ ಮಾಡಕತ್ತೀವಿ.
ರಾಜ್ಯ ಸರ್ಕಾರ
ನಾವು ಒಂದು ಮೂರು ಇವತ್ತು ಇಂಡಿ ಮತ್ತು ಯಾವುದು ಮುದ್ದೇಬಿಹಾಳ, ಸಾರಿ ದೇವರಹಿಪ್ಪರಗಿ, ಮೂರು ಕ್ಷೇತ್ರಗಳು ಸ್ವಲ್ಪ ಅಂತರದೊಳಗೆ ನಾವು ಸೋಲನ್ನು ಅನುಭವಿಸಿವಿ.
ದೇವರಿಬ್ಬರಿಗೆ ಬಾಗೇವಾಡಿ.
2 ಕ್ಷೇತ್ರದಾಗ ನಾವು ಗೆದ್ದೀವಿ, 5 ಕ್ಷೇತ್ರ ನಮ್ಮ ಹಿಡಿತದೊಳಗದ. ಅದ್ರ ಸಲುವಾಗಿ ನಾವು ನಿಶ್ಚಿತವಾಗಿ ನಾವು ಇಲ್ಲಿ ಕ್ಯಾಂಡಿಡೇಟ್ ನಿಂದಿರಿಸಿ ಗೆಲ್ಲಿಸ್ಬೇಕನ್ನುವಂಥ ತಯಾರಿಯೊಳಗೆ ನಾವು ಕೆಲಸ ಮಾಡ್ತೀವಿ.
ಕುಮಾರಸ್ವಾಮಿ ಅವರು
ವಿರೋಧ ಮಾಡೋ ಸಲುವಾಗಿ ವಿರೋಧ ಪಕ್ಷ ಇರ್ತದೆ, ಆಳುವ ಸಲುವಾಗಿ ನಮ್ಮ ಆಳುವ ಪಕ್ಷ.
ಸರ್ಕಾರ ಹಂಗಾದ್ರೆ ಉಳಿತದೆ.
ಬಜೆಟ್ನಲ್ಲಿ ಏನು ಕೊಡುಗೆ ಕೊಡ್ತೀರಿ ಅಂತ ಬಿಜಾಪುರ?
ಕೊಡುಗೆ ಈಗ ನಾವು 8ನೇ ತಾರೀಕಿಗೆ ಹೇಳ್ತೀವಿ.
ವಿಶೇಷ ಏನಾದರೂ ಪ್ಯಾಕೇಜ್ ಏನಾದರೂ ಘೋಷಣೆ ಮಾಡೋದಾಗಲಿ.
8ನೇ ತಾರೀಕಿಗೆ ಹೇಳ್ತೀವಿ. ಈಗ ಹೇಳ್ದೇವು ಅಂದ್ರೆ ಬಜೆಟ್ ಅದಕ್ಕೆ ಸ್ವಾರಸ್ಯ ಉಳಿದಿಲ್ಲ.
ಹ್ಞೂ.
ಅದಕ್ಕೆ 8ನೇ ತಾರೀಕಿನ ದಿವಸ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಅಸೆಂಬ್ಲಿ ಒಳಗೆ ಇವತ್ತೇನದ ಬಜೆಟ್ ಮನ್ನಾ ಮಾಡ್ತಾರೆ. ಅದು ಹೊರಗೆ ಬಿದ್ದ ಮೇಲೆ ತಮಗೆಲ್ಲ ಆಶ್ಚರ್ಯಕರವಾದಂಥ ಬಜೆಟ್ ಏನದ ನಮ್ಮ ನಾಯಕರು ತಯಾರು ಮಾಡ್ಯಾರ.
ಅಲ್ಲ, ಈಗಾಗಲೇ
ಇರ್ತಾರೆ ಅವ್ರು ಕೆಲವೊಂದು ತೊಗೊಂಡಾರ, ಕೆಲವೊಂದು ಅವ್ರಿಗೆ ಯಾವುದು ಇದು ಆಗ್ಯದ ಇದು ಮಾಡ್ಯಾರ, ಆದ್ರೆ ಅದು ಹೊರಗೆ ಹಾಕಿಲ್ಲ.
ಯಾವ ಬೇಡಿಕೆಗಳನ್ನು ಅಂತ?
ತೋಟಗಾರಿಕೆ ಕಾಲೇಜ್ ಬೇಡಿಕೆ, ಇಂಡಸ್ಟ್ರಿ ಮಾಡ್ಬೇಕಂತ ಬೇಡಿಕೆ, ವಿಮಾನ ನಿಲ್ದಾಣ ಮಾಡ್ಬೇಕಂತ ಬೇಡಿಕೆ, ಅಭಿವೃದ್ಧಿ ಕೆಲಸಗಳು ಏನದ ಅಗ್ರಿಕಲ್ಚರ್ ಕಾಲೇಜ್ ಅಪ್ಗ್ರೇಡ್ ಮಾಡ್ಬೇಕಂತ ಬೇಡಿಕೆ, ಅನೇಕ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.